ನನಗನ್ಸಕತ್ತದ ನಿನ್ನ ಜೋಡಿ ವಾದ ಅದು ಬ್ರಾಹ್ಮಣರ ಓಣ್ಯಾಗ ಬ್ಯಾಟಿ ಹುಡ್ಸುವ ಎಲ್ಲಾನು ಪರಮಾತ್ಮನೇ ಅಂತ.
ಆಹಾ. ಹೌದು, ಎಲ್ಲರೂ ಹುಟ್ಟಿಸೋರು ಪರಮಾತ್ಮನೇ.
ಈ ಭೂಮಿ ಮ್ಯಾಗ ಎಲ್ಲ ಪ್ರಾಣಿ ಪಕ್ಷಿ ಹುಟ್ಟಬೇಕಾದ್ರ ಪರಮಾತ್ಮನೇ ಹುಟ್ಟಿಸ್ಯಾನಂತ ಹೇಳ್ಯಾನ.
ಹಾ ಹಾ.
ನಾ ಅಂತೀನಿ ಪರಮಾತ್ಮನೇ ಹುಟ್ಟಿಸ್ಯಾನಂತ ನಿನಗೆ ಹೇಳ ಮಾತಿನಲ್ಲಿ ಮಾತ ಹಿಂಗ ಹೇಳ್ತಾರ ಬಸವರಾಜ.
ಏನಂತ ಹೇಳ್ತಾರೆ ಮುತ್ಯಾರ ಮಹಾತ್ಮರು ಮಾತ ಮಾತಿನಲ್ಲಿ?
ಎತ್ತಾಗಿ ತೊತ್ತಾಗಿ ಎತ್ತಾಗಿ ತೊತ್ತಾಗಿರ ಇರು, ಎತ್ತಾಗಿರ ಇರು,
ಹಾ ಹಾ.
ಕರೆ ಕಾಯಮ್ಮ ಸ್ಥಿರವಾಗಿ ಮನುಷ್ಯ ಜನ್ಮ ಮುಗಿಯುತನನು ಗುರುವಿನ ಹತ್ತಿರ ಇರ್ಬೇಕಂತ.
ಹಾ ಹಾ. ಹೌದು, ಬಕ್ಕನೇ ಮಾತ.
ಈಗಾಗಲೇ ಒಡ್ಡೋಲಗ ಶಿವಸ್ಥಾನ ಎಲ್ಲಿ ತನ ಸಾಗಿ ಬಂದದ. ಕೂಡಿರುವಂತ ಜನತಾ ಮಾತು ಕಮ್ಮಿ ಆಗಲಿ, ಹಾಡನೆ ಸ್ವಲ್ಪ ಜಾಸ್ತಿ ಆಗಲಿ ಅನ್ನುವಂತ ಸಂಕಲ್ಪ ಎಲ್ಲರದು ಅದ.
ಹಾ ಹಾ. ಅದಾದ್ರಿಪ್ಪ ಅದ.
ಹೋದ ಪಾಳ್ಯದೊಳಗ ನಮ್ಮ ಮುತ್ತೂರು ಕಲಾವಂತರು ಮಾಸ್ತಾರು ಮಾಳು ಮಾಸ್ತಾರು
ಏನಂದರಿಪ್ಪ ನಿಮಗವರು? ಏನಂತ ವಿಷಯ ಮಾತಾಡ್ಯಾರ?
ವಿಷಯ ಏನಿಟ್ಟಿದ್ದೇವೆ?
ಏನಿಟ್ರಿ ವಿಷಯಗಳು?
ಭೂಮಿ ಮೇಲೆ ಪರಮಾತ್ಮ ಶ್ರೇಷ್ಠದಾನು ಏನ ನಮಗ ನಿಮಗ ವಿದ್ಯೆ ಕಲಿಸಿರುವಂತ ಗುರು ಶ್ರೇಷ್ಠದಾನು?
ಆಹಾ. ಹೌದು, ಕಮಿಟರ್ ಇಟ್ಟಾರ ವಿಷಯ.
ಕಮಿಟಿಯವರು ಇಟ್ಟ ಕರ ನಾ ಏನ್ ಆಯ್ಕೊಂಡ್ಯ, ನಮಗ ವಿದ್ಯೆ ಕಲಿಸಿರುವಂತ ಗುರುನೇ ಶ್ರೇಷ್ಠಪ್ಪ ಅನ್ನುವಂತ ಪಾಲ
ಹೌದ್ ಹೌದ್, ನಮ್ಮ ಪಾಲ.
ನಮ್ಮ ಪಾಲದ. ನಮಗ ಗುರುನೇ ಶ್ರೇಷ್ಠ ಅನ್ನುವಂತ ಪಾಲ ನಮಗಿರ್ಲಿ, ಪರಮಾತ್ಮನ ಪಾಲ ದೇವ್ರ ಪಾಲ ಮುತ್ತೂರು ಕಲಾವಂತರಿಗೆ ಇರ್ಲಿ ಅಂತ ನಾ ಹೇಳ್ದಕ್ಕರ.
ಆಹಾ. ಏನಾಯ್ತ್ರಿ ಮುತ್ಯ ಮುಂದ?
ಕೂಡಿರುವಂತ ಒಂದು ಜನರ ಅಪ್ಪಣೆ ತಗೊಂಡು ಬೆಳೆಸ್ಯಾನ. ನೀವೆಲ್ಲ ಕೇಳಿರಲ್ಲ,
ಏನಂತ ಬೆಳೆಸಿದ್ರಪ್ಪ ಮಾಳು ಸರ್?
ಕೇಳಿ ನೀವೆಲ್ಲ ಅನುಭವದವರೇ ಇದ್ದೀರಿ.
ಕೇರ್ ಕೇಳ್ಯಾರಿಪ್ಪ.
ನಿಮಗ ಅತಿ ಹೆಚ್ಚು ಹೇಳುವಂತ ಒಂದು ಅವಶ್ಯಕತೆ ಇಲ್ಲ. ಎಲ್ಲರೂ ಬಹಳ ಅನುಭವದವರು ಇದ್ದೀರಿ. ಕೆಲವ್ರದಾಗ ಕೂಡಿರುವಂತ ತಂದೆ ತಾಯಿಗಳು
ಹೌದು, ಕೆರು ರಾಜು ಮಾಸ್ತರ್ ಊರದಿದು.
ಇಲ್ಲ. ಹಿಂಗದ ಬಸವರಾಜ
ಏನಾಯ್ತ್ರಿಪ್ಪ?
ತೊದಲ ಬಗ್ಗೆ ಮಾಳು ಮಾಸ್ತರ್ ಹೇಳಿದ್ ನೋಡು.
ಏನಂತ ಹೇಳಿದ್ರಿ?
ಏನಂತವ ಹೇಳ ಅಣ್ಣ ಚಾದಗಳನ್ನ ಗಪ್ಪ ಆಗೋ ದೇವ್ರ ಸ್ವಲ್ಪ ಹೋಯ್ಯಪ್ಪ, ಚಾ ಶೆಟ್ ಹೋಯ್ಯ ಕಡೆ ಎಲ್ಲಿ ಗಪ್ಪ ಯಪ್ಪ. ಏನು ಹೇಳ ಮಾಸ್ತರ್ ಅಂದ್ರ,
ಏನಂತ ಹೇಳಿಪ್ಪ?
ನಮ್ಮನ್ನ ನಿಮ್ಮನ್ನ ಹುಡ್ಸುವ ಎಲ್ಲಾನು ಪರಮಾತ್ಮನೇ ಅಂತ.
ಹೌದು, ಎಲ್ಲರೂ ಹುಟ್ಟಿಸೋರು ಪರಮಾತ್ಮನೇ.
ಈ ಭೂಮಿ ಮ್ಯಾಗ ಎಲ್ಲ ಪ್ರಾಣಿ ಪಕ್ಷಿ ಹುಟ್ಟಬೇಕಾದ್ರ ಪರಮಾತ್ಮನೇ ಹುಟ್ಟಿಸ್ಯಾನಂತ ಹೇಳ್ಯಾನ.
ಹಾ ಹಾ.
ಕೇಳಿ ನೀವೆಲ್ಲ.
ಹೌದಪ್ಪ, ಹೌದಾ?
ನಾ ಅಂತೀನಿ ಪರಮಾತ್ಮನೇ ಹುಟ್ಟಿಸ್ಯಾನಂತ ನಿನಗೆ ಹೇಳ್ದವ್ರು ಯಾರು?
ಯಾರು ಅವ್ರ ತಾಯಿ ತಂದಿ
ಅಲ್ಲ, ತಾಯಿ ತಂದೆ ಮಾತು ಮೇಲೆ ನಂಬಿಕೆಯಿಂದ ಐತಿಲ್ಲ.
ಐತಿ.
ಮತ್ತ ತಾಯಿ ಅಂದ್ರೆ ಗುರು ಅಂತ ಮೊದಲೇ ಹೇಳಿದಿಲ್ಲ.
ಹಾ ಹಾ ಹೇಳ್ಯಾರ, ಅವರು ಹೇಳ್ತಾರ.
ನೀ ನನಗನ್ಸಕತ್ತದ ನಿನ್ನ ಜೋಡಿ ವಾದ ಅದು ಬ್ರಾಹ್ಮಣ ರೋಣ್ಯಾಗ ಬ್ಯಾಟಿ ಮಾಡ್ದಂಗ ಆಗಾಕತ್ತದ ನಂದು.
ಹಾ ಹಾ ಹಂಗ್ಯಾಕ ಹಾಕಂದ್ರಿಪ್ಪ?
ಅಲ್ಲಿ ಶಾಣೆ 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 ಅದಿ.
ಹೌದು, ಬಾಳ ಬಾಳ ಶಾನೆ ಅದಾನ ಮಾಸ್ತರ್, ಇವತ್ತು ಹಿಂಗ ಯಾಕೆ ಮಾಡತ್ತಾನು?
ಶಾಣ್ಯ ಗಣಿ ಶಾಣ್ಯ, ಮುತ್ತೂರ್ ಮಾಸ್ತರ್ ಗಣಿ ಶಾಣ್ಯ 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 ಅನ್ಕೂಡಿ
ಏನಾಗ್ಯದ ಮುತ್ತೂರ್ ಮಾಸ್ತರ್ ಹಣೆ ಬರ?
ಅವ ಶಾಣ್ಯ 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 ಅನ್ಕೂಡಿ ಶಾಣ್ಯ ಹೆಂಡತಿಗೆ ಅವ ಅಂತಿದ್ನಂತ ಯಾವ ಶಾಣ್ಯ?
ಹಾ ಹಾ
ಯಾಕೆ ಹಿಂಗ ಹಾದಿ ತಪ್ಪಾಕತ್ತೀರಿ? ದೇವ್ರಂದ್ರೆ ಏನು
ಏನ್ ಅದು ಬೇಕಲ್ಲ.
ಅದು ಹೇಳಿ. ದೇವ್ರ ಪಾಲನೆ ಐಕೊಂಡಿದಿಲ್ಲ.
ಹಾ ಹಾ
ದೇವ್ರಂದ್ರೆ ಯಾರು? ಯಾರಿಗೆ ದೇವ್ರ ಅನ್ಬೇಕು?
ಅದು ಬೇಕಲ್ಲ ಮೊದಲ.
ನಮ್ಮನ್ನ ದೇವ್ರು ಹುಡ್ಸ್ಯಾನ, ನಮ್ಮನ್ನ ದೇವ್ರು ಹುಡ್ಸ್ಯಾನ. ಏ ಮಾಸ್ತರ, ದೇವ್ರು ಹುಡ್ಸ್ಯಾನ, ದೇವ್ರು ಹುಡ್ಸ್ಯಾನ ಒಪ್ಪಂತಿಲ್ಲ.
ಹಾ ಹಾ ಹೌದು ಹೌದಾ?
ಕರೆ ಕಲ್ಲೊಳಗಿರುವಂತ ಕಪ್ಪಿಗೆ ದೇವ್ರು ಹುಡ್ಸ್ಯಾನ ಒಪ್ಪತಿ ಇಲ್ಲ, ಹೌದಿಲ್ಲ?
ಹಾ ಹಾ ಹೌದಾ?
ಶ್ರೀರಾಮಚಂದ್ರ ದೇವರೇ ಇದ್ದಿಲ್ಲ, ಸಾಕ್ಷಾತ್ ಪರಮಾತ್ಮನ ವಿಷ್ಣುನ ಅವತಾರ ಇದ್ದಿಲ್ರಿ ದೇವ್ರ.
ಇದ್ದ. ಹೌದು.
ಪರಮಾತ್ಮನ ಅವತಾರನೇ ಶ್ರೀರಾಮ ಇದ್ದಿಲ್ಲ.
ಇದ್ದ.
ಅಂತ ಶ್ರೀರಾಮಚಂದ್ರ
ಏನಾಗಿತ್ತು?
ಹೆಂಡತಿಯಾಗಿರುವಂತ ಸೀತನ ಲಕ್ಷ್ಮಣ ಯಾರು ರಾವಣ ತಗೊಂಡು ಹೋದತ್ನ್ಯಾಗ ದೇವ್ರ ಹುಚ್ಚ ಬಿಟ್ಟು ಅಡ್ಡಾಡ್ತಿತ್ತು.
ಹಾ ಹಾ
ಯಾಕೋ ದೇವ್ರ
ಎಲ್ಲಿ ಹೋಗಿತ್ತಪ್ಪ ಅವಾಗ ದೇವ್ರ?
ಎಲ್ಲಿ ಹೋಗಿದ್ದು ದೇವ್ರ?
ದೇವ್ರ ಮಕ್ಕೋತಿತ್ತು ಕಾಣ್ತದ.
ಅಲ್ಲ, ನೀವೆಲ್ಲ ಕೂಡದ ಎರಡು ವರ್ಷ ಕರೋನಾ ಬಂದಿತ್ತು, ಎಲ್ಲ ಗುಡಿ ಗುಂಡಾರ ಕೀಲಿ ಹಾಕಿದ್ದು.
ಹಾ ಹಾ ಬಂದ ಹೋಗ್ಯದ್ರಿ. ಹೌದಾ?
ಮತ್ತೆ ಎಲ್ಲಿ ಹೋಗಿದ್ದಪ್ಪ ನಿನ್ ದೇವ್ರ?
ಕೇಳಿ ಅವ್ರು ಬರೋಣ ಹೇಳ್ತಾರ.
ವಿಷಯ ಹುರಿ ಬಿಡ್ಸಾಕ್ ಬರೋ ನಿನಗ.
ಹಾ, ನಮಗರ ಬರೀ ಟಂಗೆ ಟಂಗೆ ಮಾತಾಡ.
ಮತ್ ನನಗ ಟೊಂಗೆ ಟೊಂಗೆ ಮಾತಾಡ್ತೀರಿ.
ಹಾ ಹಾ
ನೀ ಎಲ್ಲದ ಎಲ್ಲಿ ಅವ ಮಾತಾಡಿದ್ವು, ಬಡ್ಡಿಯವನು ಮಾತಾಡವನ.
ಎಲ್ಲಿ ಬೇರೆ ಹಿಡಿದು ಮಾತಾಡ್ತೀವಿ?
ನನಗ ನಿನಗ ಪ್ರತಿಯೊಬ್ಬರಿಗೆ ವಿದ್ಯೆ ಕಲಿಸ್ತಾವ ಗುರು ಇಲ್ಲೋ.
ಹಾ ಹಾ ಹೌದು
ಗುರು ಅದು ಹೇಳ್ತಾ ನಿಜಗುಣ ಶಿವಯೋಗಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ನರರಿಗೆ ಮುಕುತಿ.
ಹೌದು
ಗುರುವಿನ ಗುಲಾಮ ಆಗಬೇಕಿಲ್ಲ, ಆಗಬೇಕಿಲ್ಲ.
ಹೌದು, ಆಗಲೇಬೇಕು. ಹೌದಾ?
ಕಿನ್ನರ್ ಹಾಗೆ ಡ್ರೈವರ್ ಆಗ್ಬೇಕಿಲ್ಲ.
ಕರೆಯದ ಮಾತ.
ಕಿನ್ನರ್ ಅಂದ್ರೆ ಯಾರು?
ಯಾರು?
ಶಿಷ್ಯ.
ಶಿಷ್ಯ
ಶಿಷ್ಯ ಒಮ್ಮ ಗುರು ಆಗವನಿಯಲ್ಲ.
ಆಗಲೇಬೇಕು, ಶತಸಿದ್ಧದು.
ಸೊಸೆ ಆಗಕ್ಕೊಮ್ಮೆ ಹತ್ತಿ ಆಗಾಕ ಬೇಕಲ್ಲ.
ಹೌದಪ್ಪ, ಹೌದಾ?
ಗುರುವಿನ ನನಗೆ ವಿದ್ಯೆ ಕಲಿಸಿರುವಂತ ಗುರುವಿನ ತೋರಿಸ್ತೀನಿ.
ಹೌದಾ?
ದೇವ್ರ ಪಾಲ ನೀ ಹಿಡಿದಿಯಲ್ಲ, ದೇವ್ರ ಹೆಂಗದಾನ ತೋರಿಸ್ ನನಗ.
ತೋರ್ಸಪ್ಪ ನೋಡು ಹೆಂಗ ನನ್ನ ದೇವ್ರ.
ಬರೇ ದೇವ್ರ ಶ್ರೇಷ್ಠ, ನಮ್ಮನ್ನು ಹುಟ್ಟಿಸ್ತಾವ ಶ್ರೇಷ್ಠ, ನಮ್ಮನ್ನು ಹುಟ್ಟಿಸ್ತಾವ ಶ್ರೇಷ್ಠ, ನಿನ್ನನ್ನು ಹುಟ್ಟಿಸ್ಯಾನ ದೇವ್ರತ್ ಯಾವ ಹೇಳ್ಯಾನ ಹೇಳಿ ನನಗ.
ಆಹಾ,
ಸುಮ್ಮನೆ ದೇವರ ಮೇಲೆ ದೇವರು ಅಂತ ಹೆಸರಂಗಿಟ್ಟು ನೋಡಿ ಹಿರಿಯರದಕ್ಕ.
ಹಾ ಹಾ ಹೆಂಗ್ರಿಪ್ಪ ದೇವರಂದ್ರು?
ದೇವರು, ದೇ ಅಂದ್ರೆ ದೇಹ ಇಲ್ಲ, ವ ಅಂದ್ರೆ ವರುಣ ಇಲ್ಲ, ರು ಅಂದ್ರೆ ರೂಪ ಇಲ್ಲ.
ಹಾ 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 ಇಲ್ಲ. ಹೌದಪ್ಪ ಹೌದು.
ಅವನಿಗೆ ದೇವರ ಅಂತಾರ, ಅವನಿಗೆ ಹಂಗ ತೋರ್ಸಾವ,
ಬೇಕಲ್ಲ.
ಹಿಂಗ ಹುರಿ ಬಿಡಿಸು.
ಹಾ
ಸುಮ್ಮನೆ ದೇವರು ಶ್ರೇಷ್ಠ ಅದಾನ, ದೇವರು ಶ್ರೇಷ್ಠ ಅದಾನ ಏನೋ ನಿಮ್ಮ ಸುಮ್ಮ ಆ ಅಕ್ಷತ ಹಾಡ್ತಾಳತ್ತೇಕೆ ನಿಮಗೂ ಪಟಕ ಸುತ್ತಾಕತ್ತಾರ. ನಿಂದೊಂದು ಗಾಡಿನಿ
ಕಡಿ ಎದಿ ಮತ್ತ ಹೊತ್ತ ಹೊಕ್ಕದ.
ಒಂದು ಚೀಲ ಕಡ್ಲ್ಯಾಗ ಒಂದು ಸರಿ ಹಳ್ಳ ಕುಡಿಸ್ರಿ.
ಹೌದು, ಏನಕ್ಕದ?
ಸಂತಿಗೆ ಒಯ್ದೇವಂದ್ರ, ಚಿಕ್ಕೋರಿಗೆ ಒಯ್ದೇವಂದ್ರ ಕಡಿಮೆ ಕಿಮ್ಮತ್ತಿಗೆ ಹಳ್ಳು ಮಾರ್ತವೆ.
ಏ ಮಾರ್ಲಕ್ಕೆ ಬೇಕಲ್ಲ, ಮತ್ತ ಅದ್ರ ಕುಡಿರ್ತದದು.
ಮತ್ತ ಸಾಣಿಗಿಗೆ ಹಾಕಿ ಚಾಣಿ ಹಾಕಿ ಹಳ್ಳು ಕುಲ್ಲ ತೆಗೆದೇವಂದ್ರ ಪುಕ್ಷಟ್ಟೆ ತಗೊಳ್ಳೋದಿಲ್ಲ ಹಳ್ಳು ಯಾರು.
ಹಾ, ಹಂಗ ಆಗ್ಬಾರ್ದಂತ.
ಇವ ಬಡ್ಡಿಲಿದ್ದ ಮಾತಾಡೋ ನನಗೆ ಟೊಂಗೆ ಟೊಂಗೆ ಮಾತಾಡ್ ನನಗೆ ಬುದ್ಧಿ ಹೇಳಕತ್ತೇನ್ರಿ ಪುಣ್ಯಾತ್ಮ.
ಶಾನೆ.
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ
ಹಾ ಹಾ ಇಂಡಿ ತಾಲೂಕದಾಗ ಏನಾಗಿತ್ತಪ್ಪ? ಯಾವ ಗ್ರಾಮ?
ಅಮಾವಾಸ್ಯನ ಪ್ರತಿ ಅವತಾರನೇ ಹುಟ್ಟಿ ಬಂದ ಲಚ್ಚಾಣ ಸಿದ್ಧಲಿಂಗ.
ಹೌದ್.
ಸಿಂದಗಿ ತಾಲೂಕು ಕಕ್ಕಳ ಮೇಲೆ ಪಂಚಾರ ಬಡಿಗೇರ ಹೊಟ್ಟಿಲಿ ಅವರಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದ್, ಸಂತಾನ ಇದ್ದಿದ್ದಿಲ್ಲ.
ಬಹಳ ಲಕ್ಷ ಕೇಳಿ ಪುಣ್ಯಾತ್ಮರೇ, ನಾ ಮಾತಾಡುವಂತ ವಿಷಯ ಹೆಂಗ್ ಬಿಡಿಸ್ತೀನಿ, ಮಾಸ್ತರ್ ಹೆಂಗ ತೊಗಲ್ವಾಗಿ ಮಾಸ್ತರ್ ಹೆಂಗ ವಿಷಯ ಬಿಡಿಸಾಕತ್ತಾನ ಲಕ್ಷ ಇಟ್ಟು ಕೇಳ್ರಿ ನೀವೆಲ್ಲ.
ಹಾ ಹಾ ಹೌದ್ ಹೌದಪ್ಪ, ಹೌದು, ಕರೆ ಅದ ಮಾತ.
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಸಣ್ಣ ಹಳ್ಳಿ ಕಕ್ಕಳ ಮೇಲೆ, ಕಕ್ಕಳ ಮೇಲೆ ಊರಾಗ ಪಂಚಾಳ ಬಡಿಗೇರ ನಾಗಮ್ಮ ಮತ್ತು ಲಚ್ಚಪ್ಪಗೌಡ ಅವರಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಏನಾಗಿತ್ತು? ಹೌದ್ ಹೌದ್.
ಮುಮ್ಮೆಟ್ಟಿ ಗುಡದ ಅರಿಕೇರಿ ಅಮಾವಾಸ್ಯದ ನಡ್ಕೊಂಡ್ರತ್ತ.
ಹಾ, ಹೆಂಗ ಏನತ್ತ?
ಯಪ್ಪ, ನಮ್ಮ ಹೊಟ್ಟಿನ ಮಕ್ಕಳು ಕೂಡ ಗಂಡಸ ಮಗ ಹುಟ್ಟಿದಂದ್ರ ಅಮೋಘಸಿದ್ಧ ಮುತ್ಯ ನಿನ್ನ ಹೆಸರು ಇಟ್ಟೆ ಕರಿತೇವಂದ್ರು.
ಹಾ ಹಾ ಹೌದ್.
ಅಮೋಘಸಿದ್ಧ ಮುತ್ಯ ಕಾರಿಕ ಭಂಡಾರ ಕೊಟ್ಟು ಹೇಳನತ್ತ ಪಂಚಾಳ ಬಡಿಗೇರಿಗೆ,
ಏನಂತ ಹೇಳಿನೋ ಮತ್ತೆ?
ತಾಯಿ ನಾನೇ ನಿನ್ನ ಹೊಟ್ಟಿನ ಹುಟ್ಟಿ ಬರ್ತೀನಿ,
ಹಾ, ನಾನೇ ಜನಿಸಿ ಬರ್ತೀನೋ ಅಪ್ಪ.
ಗುರುತಿಲ್ಲ ನನ್ನ ಹೆಸರೇ ಇಡುವಂದ ಅಮೋಘಸಿದ್ಧ ಮುತ್ಯ.
ಹಾ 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 ಹಾ
ಅಮೋಘಸಿದ್ಧ ಮುತ್ಯ ಕೊಟ್ಟಂತ ಕಾರಿಕ ಭಂಡಾರದಿಂದ ವರ್ಷ ತುಂಬರಟಿಗೆ ಗಂಡಸ ಮಗನ ಹಡರ್ತಾರೆ.
ಹೌದ್ ಹೌದ್.
ಹುಟ್ಟಿರುವಂತ ಕೂಸಿಗೆ ಹೆಸರೇನಿಟ್ರು?
ಏನಂತಿಟ್ರಿಪ್ಪ?
ಜಾತಿಯಿಂದ ಪಂಚ ಬಡಿಗೇರಲ್ಲ ಹುಟ್ಟಿರುವಂತ ಕೂಸಿಗೆ ಅಮೋಘಸಿದ್ಧ ತಿರ್ಲಿಲ್ಲ.
ಹಾ ಹಾ ಕೊಟ್ಟ ಮಾತು ಮರ್ತು ಬಿಟ್ರು.
ಕೊಟ್ಟ ಮಾತು ಮರೆತು ಕುರುಬರ ದೇವರ ಹೆಸರಿಟ್ಟು ಅಂದ್ರೆ ನಮ್ಮ ಕುಲ ಕಮ್ಮಾಗಿತ್ತ. ಬಡಿಗೇರಲ್ಲ ಮೌನಪ್ಪತ್ತ ಹೆಸರಿಟ್ರು ಅವ್ರು.
ಹಾ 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 ನೋಡಲ್ಲಿ ಹೆಂಗದ ಕತಿ.
ಮೌನಪ್ಪತ್ತ ಹೆಸರಿಟ್ರು. ಹುಟ್ಟಿರುವಂತ ಕೂಸು ಕೆಟ್ಟ ಕಿರಿಕಿರಿ ಮಾಡಕತ್ತು, ಅಳು ಖರೀದಿ ಮಾಡಕತ್ತು.
ಹಾ ಹಾ
ಅವಾಗ ಏನ್ ಮಾಡ್ತಾರ?
ಏನಂತ್ರಿಪ್ಪ ಅದು ಮಾತ?
ಒಬ್ಬ ಸಾಧು ಬಂದ್ ತಾಯಿ ಹೇಳ್ತಾನ ನಾಗಮ್ಮ ತಾಯಿಗೆ,
ಏನಂತ ಹೇಳ್ತಾನ್ರಿಪ್ಪ ಸಾಧು?
ತಾಯಿ ಅಮಾವಾಸ್ಯದ ಮುತ್ಯಾಗ ಕೊಟ್ಟ ಮಾತು ನೀವು ಮರ್ತೀರಿ, ಮೌನಪ್ಪ ಹೆಸರಿಟ್ಟೇವ ಮೌನ ಕುಂದ್ರ ಅಲ್ಲದ ಸಿದ್ಧಾಟಿಗೆ ಮಾಡುವಂತ ಸಿದ್ಧ ಪುರುಷನೇ ನಿನ್ನ ಹೊಟ್ಟೆಲೆ ಹುಟ್ಟ್ಯಾನ ಅಂತ ಹೇಳಿ ಆ ನಾಗಮ್ಮ ತಾಯಿ ಮನಿ ಹೊಸ್ತಲಕ್ಕ ಭಂಡಾರ ಗುರುತಿಟ್ಟು ಹೋದ ಸಾಧು.
ಮರ್ತೀರಿ ಅದಕ್ಕೆ. ಹೌದ್. ಹಾ ಹಾ. ಹಾ ಹಾ.
ಅವಾಗ ಮಾತಿನ ಪ್ರಕಾರವಾಗಿ ಎಚ್ಚರಾಗಿ ತಾಯಿ ಹೊಳೆಯ ಕುಸಿರು ತೊಟ್ಟಲ್ದಾಗ ಹಾಕಿ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಂತ ಹೆಸರಿಟ್ರು.
ಹೌದಪ್ಪ ಹೌದಾ. ಹೌದಾ.
ಅವನೇ ಭೂಮಿ ಮೇಲೆ ಮುಗಳಕೋಡಿ ಎಲ್ಲಪ್ಪ ಮುತ್ಯನ ಗುರು ಲಚ್ಚಾನ ಸಿದ್ಧಲಿಂಗಾಗಿ ಮೆರೆದು ಹಾದ.
ಹಾ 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 ಹಾ. ಇದು ಪ
ಮುಗಳಕೋಡಿ ಮುತ್ಯಾಗ ಹೇಳಿದ್ನಂತ ಆ ಲಚ್ಚಾನ ಸಿದ್ದಪ್ಪ ಮುತ್ಯ, ಎಲ್ಲಪ್ಪ ಮುತ್ಯಾಗ ಇಬ್ಬರು ಹೆಂಡ್ರು ತೀರ್ಕೊಂಡ್ರು.
ಏನಂತ? ಹಾ ಹಾ.
ಎರಡನೇ ಹೆಂಡತಿ ಹೊನ್ನವು ತೀರ್ಕೊಂಡ ಬಳಕ ನಡ್ಕೋತ ನಡ್ಕೋತ ಲಚ್ಚಾನ ಸಿದ್ದಪ್ಪ ಮುತ್ಯನ ಪಾದ ಹಿಡ್ದ.
ಹೌದ್.
ಯಪ್ಪ ನನಗೆ ದೀಕ್ಷೆ ಕೊಡು, ನನಗೆ ವರ ಕೊಡು, ನಿನ್ನ ಕೀರ್ತಿ ಉಳಿಸ್ಬೇಕಂದ್ರ ನನ್ನ ನನಗ ಆಶೀರ್ವಾದ ಮಾಡ್ತಂದಿ ಅಂತ ಮುಗಳಕೋಡಿ ಎಲ್ಲಪ್ಪ ಮುತ್ಯ ಲಚ್ಚಾನ ಸಿದ್ದನ ಕಾಲಿಗೆ ಬಿದ್ದ.
ವರ ಕೊಡು, ಹಾ ಹಾ. ಹೌದಪ್ಪ ಹೌದಾ.
ಅವಾಗ ಗುರು ಲಚ್ಚಾನ ಸಿದ್ದಪ್ಪ ಮುತ್ಯ ಮುಗಳಕೋಡಿ ಎಲ್ಲಪ್ಪ ಮುತ್ಯ ಹೇಳ್ದತ್ತ,
ಏನಂತ ಹೇಳಿದ ಮುತ್ಯ?
ಏ ಎಲ್ಲಪ್ಪ, ಸಾಧು ತಿರುಕೋತಿರ್ಬೇಕು, ಹೊಳಿ ಹರ್ಕೋತಿರ್ಬೇಕು.
ಹೌದಾ? ಹೌದು ಹೌದಾ.
ಹೊಳಿ ಹರಿ ಹರ್ಕೋತಿರ್ತಂದ್ರ ಲೋಕ ಪಾವನ ಆಕ್ಕದ.
ಹೌದ್.
ಸಾಧು ಹರ ತಿರುಕೋತಿದ್ನಪ್ಪ ಅಂತಂದ್ರ ಜಗ ಪಾವನ ಆಕ್ಕದ.
ಹೌದಾ.
ಅದಕ್ಕ ನನ್ನ ಮಠದಾಗ ಇರಬೇಡ, ಲಚ್ಚನ ಮಠದಾಗ ನೀ ಇರಬೇಡ.
ಹೌದಾ.
ಸೂರ್ಯ ಮುಳುಗುವಂತ ದಿಕ್ಕಿಗೆ ಏಳು ದಿವಸ ನಡ್ಕೋತ ಹೋಗು.
ಹೋಗು, ಏಳು ದಿವಸ ನಡ್ಕೋತ ಹೋಗು.
ಎಷ್ಟು ದಿವಸ? ಏಳು ದಿವಸ ನಡ್ಕೋತ ಹೋಗ್ಯಲ್ಲಪ್ಪ. ಏಳನೇ ದಿವಸಕ್ಕೆ ಎಲ್ಲಿ ಸೂರ್ಯ ಮುಳುಗ್ತಾನಲ್ಲ ಅದೇ ಜಾಗಕ್ಕೆ ವಾಸ ಮಾಡು, ನೀ ನೆನೆದಂಚ ಜಾಗ ಕೈಲಾಸ ಅಕ್ಕದ ತಿಳ್ದ ಲಚ್ಚಾಣ ಸಿದ್ದಪ್ಪ ಮುತ್ಯ ಮುಗಳಕೋಡಿ ಎಲ್ಲಪ್ಪ ಮುತ್ಯ ಶಿಷ್ಯಾಗ.
ಅಲ್ಲಿ ಹಾ ಹಾ. ಹೌದು.
ಆ ಗುರುವಿನ ಮಾತು ಕೇಳಿ ಇಲ್ಲ ಲಚ್ಚಾಣ ಸಿದ್ದಪ್ಪ ಮುತ್ಯನ ಮಾತು ಕೇಳಿ ಮುಗಳಕೋಡಿ ಎಲ್ಲ ಲಿಂಗ ಬಿಜಾಪುರ ಜಿಲ್ಲಾ ಇಂಡಿ ತಾಲೂಕು ಲಚ್ಚಾಣ ಮಠ ಬಿಟ್ಟು ನಡ್ಕೋತ ನಡ್ಕೋತ ಏಳು ದಿವಸಕ್ಕೆ ನಡ್ಕೋತ ಬಂದ.
ಎಲ್ಲ ಲಿಂಗರು ಬಿಟ್ಟು
ಇದೇ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಮುಗಳಕೋಡು ಸುಡಗಾರದಾಗ ಆಶೆ ಹೊಂಟಿದ್ದ.
ಹಾ.
ಅಲ್ಲಿಗೆ ಸೂರ್ಯ ಮುಣುಗುತು, ಅಲ್ಲಿಗೆ ನೆನದ ಗುರುವಿನ ಕೊಟ್ಟ ಮಾತಿನ ಪ್ರಕಾರವಾಗಿ ಆ ಎಲ್ಲ ಮುತ್ಯ ನೆನದಂತ ಜಾಗ ಕೈಲಾಸ ಮಾಡಿ ಇಟ್ಟ.
ಹೌದು. ಇದು ಯಾರ ಕಾರಣ? ಗುರುವಿನ.
ಗುರುವಿನ ಕಾಲಂದಿಲ್ಲ.
ಹೌದು.
ಅಮೋಘ ಸಿದ್ಧ ಸೋಮಲಿಂಗನ ಗುರುವಿನ ಕರ್ಕೊಂಡು ದರಿಗಿಳ್ದಾನ.
ಹೌದು.
ಸಿದ್ಧ ಮಾಳಿಂಗರಾಯ ಗುರುವಿಗೆ ದುಡ್ದಾನ.
ಹಾ ಹಾ.
ಆ ಗುರುವಿಗೆ ದುಡ್ದಾನ ಅಂತೇಳಿ ಕೈಲಾಸದಿಂದ ಮಾಳಿಂಗರಾಗಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಮುಂಡಾಸ ಪದವಿ ಹಾಕೋದಿಲ್ಲ.
ಅಕ್ಕದ ಅಕ್ಕದ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಅದ.
ಇದೇ ನಿಮ್ಮ ಭಾಗದ ಸರಿಪಾಕಿರ್ವೆ ನಿಮ್ಮ ಗೋಕಾಕ್ ತಾಲೂಕು ಅರಬಾವಿ, ಅರಬಾವಿ ದುರ್ದುಂಡೇಶ್ವರ ಅನ್ನುವಂತ ಮಠ ಅದ.
ಹಾ ಹಾ. ಆ ಮಠ ಆದ್ರಿಪ್ಪ.
ಮಹಾರಾಷ್ಟ್ರ ರಾಜ್ಯದಾಗ ಡಪಳಾಪುರ ಅಂತ ಒಂದು ಊರದ, ಡಪಳಾಪುರ.
ಹಾ.
ಆ ಡಪಳಾಪುರದಾಗ ಗುರುಲಿಂಗ ಜಂಗಮರ ಶಿವಯೋಗಿಗಳ ಶಿಷ್ಯ ಯಾರು?
ಏನಾಗಿತ್ತಪ್ಪ? ಹಾ ಶಿಷ್ಯ ಯಾರಿಪ್ಪ?
ಅರಬಾವಿ ದುರ್ದುಂಡೇಶ್ವರ ಮಾಲಿಂಗಪುರದ ಮಾಲಿಂಗಪ್ಪ, ಅರಬಾವಿ ದುರ್ದುಂಡೇಶ್ವರ
ಹಾ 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 ಹಾ. ಮಾಲಿಕ್ಪುರನ.
ಮಾಲಿಂಗಪುರದ ಮಾಲಿಂಗೇಶ್ವರ. ಮಾಲಿಂಗಪುರದ ಹೆಸರ ಮಾಲಿಂಗ್ ಮಾಲಿಂಗಪುರ ಅಲ್ಲ, ಅದಕ್ಕಿಂತ ಮೊದಲು ಅದರ ಹೆಸರು ನರಗಟ್ಟಿ.
ಹಾ ಹಾ. ನರ್ಗಟ್.
ಗುರುವಿನ ಆಶೀರ್ವಾದ ಪಡೆದು ನರಗಟ್ಟಿ ಹೋಗಿ ಮಾಲಿಂಗಪ್ಪನ ಜಾಗ ಮಾಲಿಂಗಪುರ ಆಯ್ತು.
ಹೌದ್.
ಅದೇ ಡೊಪ್ಪಳಾಪುರದ ಗುರುವಿನ ಶಿಷ್ಯ ಆಗಿರುವಂತ ಅರಬಾವಿ ದುರ್ದುಂಡೇಶ್ವರ ಆರು ಬಾವಿ ತೆಳಗ್ ಹೋಗಿ ತಪ ಮಾಡ್ದತ್ತ.
ಹೌದ್. ಹಾ ಹಾ.
ಆರು ಬಾವಿ ಆರು ಬಾವಿ ಆರು ಬಾವಿ ಹೋಗಿ ಅರಬಾವಿ ಆಯ್ತು ಅದು.
ಬರಾಬರಿ ಅದ ಮಾತ.
ಆಯ್ತಿಲ್ಲ?
ಆಯ್ತ್ರಪ್ಪ, ಆಯ್ತ.
ನಾರ ವಿಷಯ ಇಲ್ಲಿ ಬೆಳೆಸಿನಿ, ಗುರುವಿನ ಪಾದ ಹಿಡಿದೀನಿ.
ಹೌದ್, ನಮ್ಮದ್ರ ಹಿಂಗ್ ನಡ್ದದ.
ನಿನಗ ವಿದ್ಯಾ ಕಲಿಸದವ, ನನಗ ವಿದ್ಯಾ ಕಲಿಸದವ ಹರನಾಳ ರೇಖನ ಗುರು ಸಂಕನ ಗುರುಲಿಂಗ ಮಾಸ್ತಾರ, ಸಂಕನ ಗುರುಲಿಂಗ ಮಾಸ್ತಾರ ಗುರು ಮಲಮಿ ಮಧುಗೊಂಡ ಮುತ್ಯ, ಮಲಮಿ ಮಧುಗೊಂಡ ಮುತ್ಯನ ಗುರು ಶಿರ್ವಾಳ ಗೂಳಿ ಮುತ್ಯ, ಶಿರ್ವಾಳ ಗೂಳಿ ಮುತ್ಯನ ಗುರು ಅಮೋಘ ಸಿದ್ಧಿನ ಪರಂಪರೆ ಅದ.
ಹಾ. ಹೌದ್. ಹೌದ್. ಹೌದಪ್ಪ, ಹೌದಾ. ಹೌದಾ.
ಹೌದಿಲ್ಲ?
ಹೌದ.
ಮತ್ತ ನೀಯರ ದೇವರ ಪಾದ ಹಿಡಿದಿದಿ, ದೇವರು ಹೆಂಗ ಅದಾನ ಇಷ್ಟು ನನಗೆ ಹೇಳಬರೇ.
ಹಿಡ್ದಾರ. ಹೌದು.
ಗುರು ನಮ್ಮ ಕಣ್ಣಿಗೆ ಕಾಣ್ತಾನ, ವಿದ್ಯೆ ಕಲಿಸ್ಯಾನ.
ಕಾಂತಾನ. ಹೌದ್.
ನಾವೊಂದು ಮಾತತ್ತೀನಿ,
ಏನಂತೀರ ಒಂದು ಮಾತ?
ಪರಮಾತ್ಮನ ಯಾರು ನೋಡಿಲ್ಲ ನೀರ?
ನೋಡ್ಯಾರ.
ಪರಮಾತ್ಮನ ಯಾರು ನೋಡಿಲ್ಲ.
ಹಾ ಹಾ.
ನೋಡ್ಯಾರ ನೀ ಹಾದಿ ತಪ್ಪಿಸ್ಲ ನನ್ನ, ನೀನು ಅವನ್ ದೀಪದ ಅವನೇನು?
ಇಲ್ರಿ, ಹಂಗೇನಿಲ್ರಿಪ್ಪ.
ಪರಮಾತ್ಮನ ಯಾರು ನೋಡಿಲ್ಲ.
ಹೌದಾ?
ಅರಣ್ಯ ಸಿದ್ಧನ ಪೂಜಾರಿಗಳು, ಮಲಕಾರ ಸಿದ್ಧನ ಪೂಜಾರಿಗಳು ಒಡೆಯರದಿರಿ.
ಅದಾರ.
ಪರಮಾತ್ಮ ಅರಣ್ಯ ಸಿದ್ಧನ ಮಾರಾಯಿಗಳು, ಮಲಕಾರ ಸಿದ್ಧನ ಒಡೆಯರು ನಮ್ಮ ಮನೆಗೆ ಬಂದ್ರಂದ್ರ ಅವ್ರ ಕಂಬಳಿ ಹಾಸಿ ಸಾಕ್ಷಾತ್ ಪರಮಾತ್ಮನೇ ಬಂದಾನಂತ ಹೇಳಿ ಅವ್ರ ಕಾಲು ಹಿಡಿದು ಅವ್ರ ಪಾದ ತೊಳೆದು ಆ ಪಾದದ ನೀರೆಲ್ಲ ಕುಡಿದು ಮನೆ ತುಂಬಾ ಹೊಡಿತೇವೆ.
ಬಂದ್ರಂದ್ರ ಆಸಿ ಹೌದ್. ಹೊಡಿತೇವಿ.
ಪರಮಾತ್ಮನೇ ಕರ್ಕೊಳಕ್ ಬರುವುದಿಲ್ಲ.
ಆಹಾ.
ಆ ಪರಮಾತ್ಮನ ಪ್ರತಿರೂಪ ಆಗಿರುವಂತ ಗುರುಗಳು ಯಾರು?
ಯಾರು?
ಅರಣ್ಯ ಸಿದ್ಧನ ಪೂಜಾರಿಗಳು, ಮಲಕಾರ ಸಿದ್ಧನ ಪೂಜಾರಿಗಳು.
ಹೌದ್.
ಆ ಗುರುಗಳೇ ನಮ್ಮ ಕಣ್ಣಿಗೆ ಕಾಣ್ತಾರ, ಈ ಸತ್ಯ ನೋಡಕ್ ಸಿಗ್ತಾರ.
ಕಾಣ್ತಾರ. ಹೌದ್.
ನೀರ ಪರಮಾತ್ಮನ ಪಾದ ಹಿಡಿದಿ, ಪರಮಾತ್ಮ ಹೆಂಗ ಅದಾನ ಇಷ್ಟೇ ನನ್ ಪಾದ.
ಇಷ್ಟೇ ನಮ್ದು. ಹೌದ್.
ನೀನು ಸುಮಾರು ಅನ್ನೋದಿಲ್ಲ. ಯಾಕಂದ್ರೆ ಜಗ ಯಾವಾಗ ಹತ್ತದಂದ್ರ ನಾ ಭಾ ನಾ ನಿನಕಿನ ನಾ ಬಲ ಅಂದಾಗ ಜಗಳ ಹತ್ತದ.
ಯಾವಾಗ್ರಿಪ್ಪ?
ಯಾಕ್ರಿ?
ಹತ್ತದ.
ನಾ ನಾ ಬಲ ಅನ್ನವಲ್ಲ, ನನಕಿನ ನೀನೇ ಬಲ, ನನಕಿನ ನೀನೇ ಶಾಣೆ.
ಹಾ ಹಾ. ಹೌದ್. ಹೌದ್ ಹೌದ್.
ಹೊತ್ತು ಒಂದ್ರೊಳಗೆ ಕೂತು ಮಂದ್ಯಾಗ ಬೇಡ ನನಗರ ಒಬ್ಬಗ ದೇವ್ರು ಹೆಂಗದ ಅಂತ ತೋರ್ಸಟ್ಟೆ.
ಕೂತ ಮಂದ್ಯಾಗ. ಹಾ ಹಾ. ಹಾ.
ಗುರುಗಳನ್ನ ತೋರಿಸ್ತೀನಿ, ನಮ್ಮ ಗುರುವಿನ ಪಾಲ ಹಿಡ್ದೀನಿ, ಗುರುವಿನ ಪಾಲ ತೋರಿಸ್ತೀನಿ, ನಾ ಗುರುಗಳನ್ನ ತೋರಿಸ್ತೀನಿ.
ಹೌದ್. ಹೌದ್. ತೋರಿಸ್ತೇವೆ.
ನೀ ದೇವ್ರ ಪಾದ ಹಿಡ್ದಿ ಅಂದ್ರೆ ದೇವ್ರು ಹೆಂಗ ಅದಾನ, ಏನ ದಾಡ್ಸಿ ಅದಾನೋ, ಏನ ದಪ್ಪ ಅದಾನೋ, ಏನ ಕಪ್ಪ ಅದಾನೋ, ಏನ ಕೆಂಪು ಅದಾನೋ.
ಯಾಕೆ?
ಸುಮ್ಮ ಯಾರ ಆ ಕಡೆ ಬಟ್ ಮಾಡಿ ಚೂ ಅಂದ್ ಕೂಡ ಹೋಗು ಅನ್ಕೋತ ನೀ ಹೊಂಟಿಯೋ, ಏನ್ ನೀನ್ ದೇವ್ರು ನೋಡಿದ್ಯೋ?
ಹಾ ಹಾ.
ಅದೇನೋ ಅಂತಾರ ನೋಡಿ, ಹೆಣ್ಮಕ್ಳು ಕೂಸಿಗೆ ಅಂಜಿಕೆ ಹಾಕ್ತಿರ್ತಾರ.
ಏನಂತ?
ಹೆಣ್ಮಕ್ಳು ಆ ಕೂಸ ಕೆಟ್ಟ ಕಿರಿಕಿರಿ ಮಾಡ್ತಿರ್ತದ ಮನ್ಯಾಗ.
ಹೌದಪ್ಪ ಹೌದಾ.
ಆ ಹೆಣ್ಮಕ್ಳು ಕೂಸಿಗೆ ಅಂಜಿಕೆ ಹೇಳ್ತಿರ್ತಾರ, ಕಾಟಿ ಬರ್ತದ ಮಕ್ಕೋಯಪ್ಪ, ಕಾಟಿ ಬರ್ತದ ಮಕ್ಕೋ ಅಂತಿರ್ತಾರ.
ಏನಂತ? ಹಾ ಹಾ.
ಹಂಗ ದೇವ್ರ ಅಂಜಿಕೆ ಹೇಳ್ದಂಗ ಕಾಟಿ ಅಂಜಿಕೆ ಹೇಳಿದ್ರೆ ಕೇಳವಲ್ಲ.
ಹಾ ಹಾ.
ನಾ ಯಾರಿಗೆ ಬಾಯ್ಪಾರ್ಸಲ ಕೊಡಬೇಕು, ಯಾರಿಗೆ ಗುಳಿಗೆ ಮ್ಯಾಗ ಆರಾಮ್ ಮಾಡಬೇಕು, ಯಾರಿಗೆ ಇಂಜೆಕ್ಷನ್ ಮಾಡಬೇಕು, ನಾವು ಸಿಜರಿಂಗ್ ಮಾಡಿದ್ರೆ ನೀ ತಡ್ಕೋದೇ ಇಲ್ಲ.
ಹಾ ಹಾ. ಹಾ ಹಾ. ಹಾ ಹಾ. ಹಾ ಹಾ.
ಯಾಕಂದ್ರೆ ನಮ್ ನಮ್ ಬಿಜಾಪುರ ಜಿಲ್ಲಾದವ್ರು ಬಡತ ಹಂಗದಾವ.
ಅದಾವ್ರಿಪ್ಪ ಅದಾವು.
ಅದಕ್ಕೆ ಮಾಸ್ತರ ನೀ ಶಾಣೆ ಅದಿ, ಚಲೋ ಅದಿ, ಅನುಭವಿ ಅದಿ ಅಂತ ನೀ ಈ ಪಾಲ ಹಿಡ್ದಿದಿ, ಹೌದಿಲ್ಲ?
ಹಾ ಹಾ. ಹೌದ್. ಹೌದಪ್ಪ ಹೌದು.
ನನ್ನ ನಿನ್ನ ಬಾಳ ಚಿತ್ತಕ್ಕೆ ಏನೇನು ಯಾವ ಮಾಸ್ತರ್ ಏನೇನು ಬೆಳೆಸ್ತಾರ ಅಂತೇಳಿ ಕೇಳಾಕಿಟ್ಟೆಲ್ಲ ಜನ ಕೂಡ ಮುಂದಿನ ಪಾಳಕ್ಕೆ ಏನು ಹೇಳ್ತಿ ಹೇಳು, ಅನುಭವದ ಮಾತೇ ಹೊರತಾಗಿ ಕಾಗೋ ಗುಬ್ಬವನ ಕತಿ ಹೇಳಬ್ಯಾಡ.
ಕೂಡ್ಯದ್ರಿಪ್ಪ. ಹೇಳು. ಹೌದು, ಹೇಳಂಗಿಲ್ಲ ಅವ್ರು ಹೇಳಂಗಿಲ್ಲ.
ಅದಕ್ಕೆ ಅತಿಯಾಗಿ ಮಾತುಗಳನ್ನ ಆಡದೆ ಯಥಾ ಪ್ರಕಾರವಾಗಿ ಒಂದು ಸತ್ಯಸುಂದರವಾಗಿರುವಂತಹ ಪದ್ಯವನ್ನ ಹಾಡಿ ಆ ಹಿರಿ ಕಲಾವಂತರಿಗೆ ಮುತ್ತೂರು ಕಲಾವಂತರಿಗೆ ಪಾಳೆ ಹೊಕ್ಕದ ಕೂಡಿವಂತ ಎಲ್ಲ ನನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ಹರನಾಳ.
ಹಾ ಹಾ. ಹಾಡಿ. ಹಾ ಹಾ.